ಯಾವ್ಯಾವ ರೇಟ್ ಇದೆ, ಎಷ್ಟೆಷ್ಟಿದೆ?
ಸರ್, ಈಗ ಇದು 1,85,000, ಇವು 1,35,000, ಇವು 1.75 ಹೇಳ್ತಾ ಇದ್ದೀನಿ, ಅವು 1.5 ಹೇಳ್ತಾ ಇದ್ದೀನಿ.
ಹ್ಞೂ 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 ಹಾಂ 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 ಹಾಂ.
ಆ ಕಡೆ ಕರುಗಳು ಸಣ್ಣ ಕರು 85, ಅವು ಬ್ಲ್ಯಾಕು 85, ಆ ಬೀಜದ ಕರು 1.20 ಹೇಳ್ತಾ ಇದ್ದೀನಿ ಆ ಕಡೆ ಲಾಸ್ಟು.
ಹೌದಾ? ಹಾಂ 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 ಹಾಂ
ಇವೆಲ್ಲ ಮೀಡಿಯಮ್ 35, 40.
ಹಾಂ ಹಾಂ ಹಾಂ
ಈ ಲೈನೆಲ್ಲ ಇವೊಂದು ಜೊತೆ 75.
ಹಾಂ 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 ಹಾಂ.
ಇಲ್ಲಿ ಒಂದು 10 ಜೊತೆ ಅವೆ ಇಲ್ಲೂ ನಾವು.
ಹ್ಞೂ 40ರಿಂದ 1.5ನಾ?
40ರಿಂದ 1.5, 1.75.
1.5. ಹ್ಞೂ ಹ್ಞೂ 1.75. ಎಷ್ಟು ಜೊತೆ ಸರ್?
ಸರ್ ಲೆಕ್ಕ ಹಾಕೊಳ್ಳಿ, 1 2 3 4 5 6 7 8 9 10, ಒಂದು 15 ಜೊತೆ ಅವೆ ಇಲ್ಲೂ.
15 ಜೊತೆ. ಸೊ 45ರಿಂದ 1.75 ಲಕ್ಷ.
ಹಾಂ,
ಹ್ಞೂ. ನೆಕ್ಸ್ಟು ಮಧುಗಿರಿನಾ?
ನೆಕ್ಸ್ಟ್ ಮಧುಗಿರಿ.
ಹ್ಞೂ ಹ್ಞೂ
ಕರಿಯೋಕೆ ಅದು ಬೀಜದ ಕರೆ ದೊಡ್ಡದು.
ಹ್ಞೂ.
ಅವ್ರಿಗೆ ಸಿಕ್ಕಿವ, ಮಹಾರಾಷ್ಟ್ರದವ್ರಿಗೆ ಸಿಕ್ಕಿವ, ಅವ್ರಿಗೆ
ಅವ್ರಿಗೆ ಮಹಾರಾಷ್ಟ್ರದವ್ರಿಗೆ ಸಿಕ್ತು, 17.5 ತಗೊಂಡೋದ್ರು.
ಸಿಕ್ಕಿವ. ಹೌದಾ? ಬಟ್ ಆ ರೇಟಲ್ಲಿ ಕೊಡೋಕ್ಕಾಗಲ್ಲ, ಆ ರೇಟಲ್ಲಿ ಸಿಗಲ್ಲ. ಅವ್ರು ಹೇಳೋ ಕೇಳೋ ರೇಟಿಗೆ ಅಲ್ವಾ?
ಅವ್ರು ಕಡಿಮೆ ಕೇಳ್ತಾರೆ ಸರ್, ಅವ್ರ ರೇಟಲ್ಲಿ ಸಿಗಲ್ಲ.
ಕಡಿಮೆ ಕೇಳ್ತಾರೆ ಅವರು. ಹ್ಞೂ
ಈಗ ಅವ್ರಿಗೂ ಖರ್ಚು ಟ್ರಾನ್ಸ್ಪೋರ್ಟ್ ಇದೆಯಲ್ಲ, ಕಡಿಮೆ ಕೇಳ್ತಾರೆ ಅವರು.
ಹಾಂ, ಅದೇ. ಇಲ್ಲ, ನಿಮ್ಮಂಥವ್ರಿಗೆ ಹೇಳ್ಬಿಟ್ಟು ತನ್ನಿ ಅಂದರೆ ಆರಾಮಾಗಿ ಅಲ್ವಾ?
ತಗೊಂಬನ್ನಿ ಆಯ್ತದೆ, ಅವರು ನಮ್ಮನ್ನ ನಂಬಲ್ವಲ್ಲ.
ಹಾಂ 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 ಹಾಂ.
ಇವರು ಜಾಸ್ತಿ ಇದಿಟ್ಕೊತಾರೆ, ಲಾಭ ಇಟ್ಕೊತಾರೆ ಅಂತ.
ಅಲ್ವಾ ಅಲ್ವಾ, ಇಲ್ಲಿಗೆ ಬಂದಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಅಲ್ವಾ?
ಆವಾಗ ಒಂದ್ಸಲ ಎರಡು ಸಲ ಬಂದೋದ್ರೆ ಅವರೇ ಸರಿ ಆಯ್ತಾರೆ.
ಅಲ್ವಾ?